ಪ್ರೋಮೋದಲ್ಲಿ ಪೊಲೀಸ್ ಅಧಿಕಾರಿಯನ್ನ ವಿರೋಧ ಮಾಡುವಂಥದ್ದು, ನನ್ನ ಮನೆಗೆ ಬಂದೆ, ನಮ್ಮ ಮನೆ ಮಗನ ಮದುವೆ ನಿಲ್ಲಿಸ್ತಾ ಇದೀಯಾ ಅಂತ ಹೇಳಿ ತಿರುಗಿ ಬೀಳುವಂಥದ್ದು, ಹೊಡಿಯಕ್ ಹೋಗೋ ಲೆವೆಲಿಗೆ.
ಹೌದು ಹೌದು,
ಆಕ್ಚುಲಿ ಇದನ್ನ ಕಾನೂನು ಪ್ರಕಾರ ಅದು ತಪ್ಪು, ಪೊಲೀಸ್ ಅಧಿಕಾರಿ ಮೇಲೆ ಕೈ ಮಾಡೋ ಹಾಗಿಲ್ಲ.
ತಪ್ಪು.
ಯಾರೇನ್ ಹೇಳಿದ್ರು ಸರ್ ಅಂದ್ರೆ ಈ ಪ್ರೋಮೋ ನೋಡಿ, ಈ ತರದ ಎಲಿಮೆಂಟ್ಸ್ ನೋಡಿ?
ಹೌದೌದು, ತಪ್ಪೇ. ಯಾಕೆಂದರೆ ಇಲ್ಲಿ ಅಲ್ಲೇನಾಗುತ್ತೆ, ಒಂದು ಸಣ್ಣ ಸನ್ನಿವೇಶ ಆಗಿಬಿಟ್ಟಿರುತ್ತೆ ಅಲ್ಲಿ. ಯಾಕೆಂದರೆ ಒಂದು ಇನ್ನೂ ಮೈನರ್ ಚಿಕ್ಕ ಹುಡುಗಿಗೆ ಮದುವೆ ಮಾಡೋ ಒಂದು ಸನ್ನಿವೇಶ ಅದು. ಅದು ಮಗ ಇಷ್ಟಪಟ್ಟ ಅನ್ನೋ ಕಾರಣಕ್ಕಾಗಿ ಮದುವೆ ಆಗ್ತಾ ಇರ್ತದೆ. ಇಲ್ಲೇನ ಒಂದು ಸ್ವಲ್ಪ ಕತೆ ಹೇಳ್ತೀನಿ ನಿಮಗೆ. ಮಗ ಯಾವುದೇ ಹೆಣ್ಣು ತೋರಿಸಿದ್ರೂ ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ ಅಂದರೆ ಅವನಿಗೆ ಅವಮಾನಗಳಾಗಿರುತ್ತೆ, ಯಾವುದೋ ಒಂದು ಸಣ್ಣ ಕಾರಣಗಳಿಂದ ಕೆಲವು ಅವಮಾನಗಳಾಗಿರುತ್ತೆ. ಹಾಗಾಗಿ ಅವನು ಮದುವೆಗೆ ಯಾವುದೂ ಒಪ್ತಾ ಇರೋಲ್ಲ. ಅವನು ಇಷ್ಟಪಟ್ಟಾಗ ತಂದೆ ಆದವನಿಗೆ, ತಂದೆಗೆ ಮಕ್ಕಳು ಏನೇ ಅವ್ರ ಆಸೆಗಳನ್ನ ಈಡೇರಿಸೋದೊಂದು ಕರ್ತವ್ಯ ಅಲ್ವಾ. ಹಾಗೆ ನಾನು ಒಬ್ಬ ಒಳ್ಳೆ ತಂದೆಯಾಗಿ ಅವನ ಆಸೆ ತೀರಿಸ್ಬೇಕು ಅಂತ ಅವನು ಇಷ್ಟಪಟ್ಟ ಹುಡುಗಿನ ಮದುವೆ ಮಾಡ್ಸೋಕ್ಕೆ ಹೋಗ್ತೀನಿ. ಅದು ನೋಡಿದ್ರೆ ಆ ಹುಡುಗಿಗೆ ವಯಸ್ಸು ಚಿಕ್ಕದು. ಹಾಗಾಗಿ ಯಾರೋ ಕಂಪ್ಲೇಂಟ್ ಕೊಡ್ತಾರೆ, ಚಿಕ್ಕ ಹುಡುಗಿಗೆ ಮದುವೆ ಮಾಡ್ತಾಯಿದ್ದಾರೆ, ಇದನ್ನು ತಡೀಬೇಕು ಅಂದಾಗ ಪೊಲೀಸ್ನವ್ರು ಬರ್ತಾರೆ. ನಾನು ಈ ಊರಲ್ಲಿ ಇಷ್ಟು ದೊಡ್ಡ ವ್ಯಕ್ತಿ, ನನಗೆ ಬಂದು ಯಾರೋ ಒಬ್ಬರು ಹಿಂಗೆ ತೊಂದರೆ ಮಾಡ್ತಾಯಿದ್ದಾರಲ್ಲ ಅನ್ನೋ ಅವನ ಸಣ್ಣ ಕೋಪದಲ್ಲಿ ಅವನ ಆಪೋಸ್ ಮಾಡೋಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಅದು ಅಲ್ಲಾಗಿರೋವಂಥ ಒಂದು ಸಣ್ಣ ಇದಷ್ಟೇ. ಅಲ್ಲೇನು ಯಾವುದೇ ವಿಜೃಂಭಣೆ ಇಲ್ಲ, ಯಾವುದೇ ಒಂದು ಉದ್ದೇಶ ಇಲ್ಲ. ಚಿಕ್ಕ ಮಗು ಮದುವೆ ಮಾಡಬೇಕು ಅನ್ನೋದು ಯಾವುದೂ ಉದ್ದೇಶ ಇಲ್ಲ. ಅದೊಂದು ಒಂದು ಸಣ್ಣ ಕಥೆಯಲ್ಲಿ ಬಂದು ಹೋಗುವಂಥ ಒಂದಿದು. ಹಾಗಾಗಿ ಇಲ್ಲಿ ನಾವು ನ್ಯಾಯಕ್ಕೆ ಗೌರವಿಸೋರು, ಆಮೇಲೆ ಅಧಿಕಾರಿಗಳನ್ನೆಲ್ಲ ತುಂಬ ಗೌರವದಿಂದ ನೋಡೋರು ಎಲ್ಲರೂ ಅಷ್ಟೇ. ಆಮೇಲೆ ಹಾಗಾಗಿ ಅದೊಂದು ಪಾತ್ರವಾಗಿ ಬಂದಾಗ ಅದೊಂದು ಇದಾಗಿದೆ.
ಊರಿನ ಗೌಡನಿಗೆ ಬಾಲ್ಯ ವಿವಾಹ ಮಾಡೋದ್ ತಪ್ಪು ಅನ್ನೋದು ಅರಿವಿಲ್ಲ, ಅನಕ್ಷರಸ್ಥರು ಅಂತ ಅನ್ಸುತ್ತೆ ಅಲ್ವಾ ಸರ್?
ಇಲ್ಲ ಇಲ್ಲ, ಹಾಗೇನಿಲ್ಲ. ಅವನು ಶಿವರಾಮೇಗೌಡನು ಚೆನ್ನಾಗಿ ಓದ್ಕೊಂಡಿರೋನು. ಬಾಲ್ಯ ವಿವಾಹ ಅನ್ನೋದು ಯಾಕಂದರೆ ಅವನು ಪ್ರೀತಿ ಮಾಡಿರ್ತಾನೆ, ಇವನಿಗೆ ಆ ಮೂಮೆಂಟಲ್ಲಿ ಗೊತ್ತಾಗಿರಲ್ಲ. ಆ ಮಗ ಮದುವೆ ಮಾಡಬೇಕು ಅನ್ನೋದು ಅಷ್ಟೇ ಅವನ ತಲೆಯಲ್ಲಿರುತ್ತೆ.
ಹ್ಮ್ ಹ್ಮ್
ಆ ಮೂಮೆಂಟಲ್ಲಿ ಅವನಿಗೆ ಅದು ಬಾಲ್ಯ ವಿವಾಹ ಅಂತ ಯಾಕೆಂದರೆ ಗೊತ್ತಿಲ್ಲ. ಅವಳು PU ಅಂದಾಗ ಏಜು ಫ್ಯಾಕ್ಟ್ ಗೊತ್ತಾಗಲ್ಲ. ಆ ಹುಡುಗಿ ಸೆಕೆಂಡ್ PU ಏನೋ ಓದ್ತಾ ಇರುತ್ತೆ. ಹಾಗೆ ಸೆಕೆಂಡ್ PUC ಅಂದರೆ ಒಂದು 18 ಆಗಿರ್ಬೋದು ಅಂತ ಅನಿಸಿರ್ಬೋದು. ಈ ಹಳ್ಳಿಗಳಲ್ಲಿ ಅದು ಕೌಂಟ್ ಆಗಲ್ಲ ಕೆಲವು ಕಡೆ.
ಹ್ಮ್
ಮಗುಗೊಂದು ಒಂದು ಒಳ್ಳೆ ಸಂಬಂಧ ಕೊಟ್ಟು ಮದುವೆ ಮಾಡಿ, ತಂದೆ ತಾಯಿಗಳಿಗೂ ಅಷ್ಟೇ, ಹೆಣ್ಣು ಮಕ್ಳು ಎತ್ತಿರೋರು ತಂದೆ ತಾಯಿಗಳಿಗೆ ಹಳ್ಳಿಗಳ ಕಡೆ ಈಗಲೂ ಅದಿದೆ. ಏನಂದರೆ ನನ್ನ ಮಗಳನ್ನ ಒಂದು ಒಳ್ಳೆ ಜವಾಬ್ದಾರಿ ಇರೋ ಒಂದು ಹುಡುಗನಿಗೆ ಮದುವೆ ಮಾಡಿಬಿಡೋಣ, ಮದುವೆ ಮಾಡಿ ಕಳಿಸ್ಬಿಟ್ರೆ ಸಾಕಪ್ಪ, ನಮ್ಮ ಜವಾಬ್ದಾರಿ ಕಳೆಯುತ್ತೆ, ಅವಳಿಗೊಂದು ಒಳ್ಳೆ ಗೂಡು ಮಾಡಿಬಿಡೋಣ ಅನ್ನೋದು ಅಷ್ಟೇ ಅವ್ರ ತಲೆಯಲ್ಲಿರುತ್ತೆ ಹೊರತು ವಯಸ್ಸಿಗೆ ಬರೋಲ್ಲ.
ಹ್ಮ್ ಹ್ಮ್
ಕಾನೂನಲ್ಲಿ ಇರೋದು ಕೆಲವರು ಕಾನೂನು ಗೊತ್ತೇ ಇಲ್ಲ.
ಹ್ಮ್
ಎಷ್ಟೋ ಕಡೆ ಹಳ್ಳಿಗಳಲ್ಲಿ ಕೆಲವರು ಕಾನೂನು ಗೊತ್ತಿಲ್ಲ, ಅಷ್ಟು ಮುಗ್ಧರಿದ್ದಾರೆ.
ಹ್ಮ್ ಹ್ಮ್.
ಆಮೇಲೆ ಇವನು ಶಿವರಾಮೇಗೌಡ ಮುಗ್ಧ ಅಲ್ಲ, ಬಟ್ ಅಂದರೆ ಅವ್ರ ಮನೆಯವರು ಬಡವರು, ಅವ್ರು ಒಪ್ಕೊಂಡ್ಬಿಡ್ತಾರೆ, ಅವ್ರಿಗೂ ಒಳ್ಳೆ ಜಾಗದಲ್ಲಿ ಸೇರಿಸ್ತೀವಿ ಮಗಳನ್ನ ಅನ್ನೋ ಉದ್ದೇಶದಲ್ಲಿ ಅದಾಗುತ್ತೆ. ಅದು ತಪ್ಪೇ. ಅದು ಶಿವರಾಮೇಗೌಡನಾಗಿ ಸೀರಿಯಲಲ್ಲಿ ಕತೆ ಮುಖಾಂತರ ಓಕೆ, ಬಟ್ ನಿಜ ಜೀವನದಲ್ಲಿ ಅದು ತಪ್ಪು ಬಾಲ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.